ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ದೀಪಾವಳಿಯ ದಿವಸ ರಾಯರಿಗೆ ಮಾಡುವಂತಹ ಒಂದು ತೈಲ ಸೇವೆ ಅಥವಾ ಅಭ್ಯಂಜನ ಸೇವೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸುಮಾರಷ್ಟು ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಈ ಸೇವೆಯ ಬಗ್ಗೆ ದಯಮಾಡಿ ಮಾಹಿತಿಯನ್ನು ಕೊಡಿ ಅಂತ ಹೇಳಿ. ಈ ಸೇವೆ ವರ್ಷಕ್ಕೆ ಒಂದು ಬಾರಿ, ಅಂದರೆ ದೀಪಾವಳಿಯ ದಿವಸ, ಇದನ್ನು ನರಕ ಚತುರ್ದಶಿಯ ದಿವಸ ಮಾಡಿದ್ರೂ ಕೂಡ ನಡೆಯುತ್ತೆ, ಅಥವಾ ಬಲಿಪಾಡ್ಯಮಿಯ ದಿವಸ ಕೂಡ ಮಾಡಿದ್ರೂ ನಡೆಯುತ್ತೆ. ಆದರೆ ಎರಡೆರಡು ದಿವಸ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಅನುಕೂಲ ನೋಡಿಕೊಂಡು ಆ ಎರಡೂ ದಿವಸಗಳಲ್ಲಿ ಯಾವುದಾದರೂ ಒಂದು ದಿವಸ ರಾಯರಿಗೆ ಈ ಸೇವೆಯನ್ನು ಮಾಡಿ. ರಾಯರಿಗೆ ಮನೆಯಲ್ಲಿ ಈ ಸೇವೆಯನ್ನು ಮಾಡುವಂತಹದ್ದು ಬಹಳ ಶ್ರೇಷ್ಠ, ಜೊತೆಯಲ್ಲಿ ಬಹಳಷ್ಟು ಪುಣ್ಯ ಫಲಗಳು ನಿಮಗೆ ದೊರೆಯುತ್ತೆ. ಆದರೆ ಕಡ್ಡಾಯವಾಗಿ ಈ ಸೇವೆಯನ್ನು ಹೆಣ್ಮಕ್ಳು ಮಾಡೋ ಹಾಗಿಲ್ಲ, ಗಂಡಸರೇ ಮಾಡತಕ್ಕದ್ದು. ಹೆಣ್ಮಕ್ಳು ಮಾಡೋ ಹಾಗಿಲ್ಲ ಅಂತಂದಮೇಲೆ, ಈಗ ನಮ್ಮ ಮನೆಯಲ್ಲಿ ಗಂಡಸರು ಮಾಡೋದಿಲ್ಲ ಅಷ್ಟೆಲ್ಲ ಅಂತಂದಾಗ, ನೀವು ಸಣ್ಣ ಮಕ್ಕಳು, ಗಂಡು ಮಕ್ಕಳೇನಾದರೂ ಮನೆಯಲ್ಲಿದ್ದರೆ ಅವರ ಕೈಯನ್ನು ಹಿಡಿದು ಈ ಸಂಪೂರ್ಣ ಸೇವೆಯನ್ನು ನೀವು ಮಾಡಿದ್ರೆ ನಿಮಗೆ ದೋಷ ಅನ್ನುವಂತಹದ್ದು ಬರೋದಿಲ್ಲ. ನಿಧಾನವಾಗಿ ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟಲ್ಲಿ ಕೇಳಿ. ನೋಡಿ, ಈ ರೀತಿಯ ಸೇವೆಯನ್ನು ನೀವು ಹಬ್ಬದ ದಿವಸ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ತೋರ್ಸೋಕ್ಕೋದ್ರೆ ರಾಯರ ಪೂಜೆ ಅನ್ನುವಂತಹದ್ದು ಆಟ ಅಲ್ಲ. ಏಕೆಂದರೆ ರಾಯರ ಮುಂದೆ ನಾವು ದೀಪ ಹಚ್ತೀವಿ, ಅದೇ ಸೇವೆಯನ್ನು ನಾನು ಇವತ್ತು ಮಾಡಿದಾಗ ಆಗುತ್ತೆ. ರಾಯರಿಗೆ ಅದು ನಾನೇನೇ ತೋರಿಸ್ತೀನಿ ಅಂತ ಹೇಳಿ ಹೋದ್ರೂ ಆ ಸೇವೆ ಅನ್ನುವಂತಹದ್ದು ರಾಯರಿಗೆ ಸಮರ್ಪಣೆ ಆದರೆ ದಿನವಲ್ಲದ ದಿನದಲ್ಲಿ ಮಾಡಬಾರದ ಸೇವೆಯನ್ನು ಯಾವತ್ತೂ ಮಾಡಿ ನಾವು ಕರ್ಮ ಕಟ್ಕೊಳ್ಳೋ ಅಂತಹದ್ದು ಬೇಡ. ಹೀಗಾಗಿ ಅದಕ್ಕೆ ನಾನು ಪೂಜೆಯ ಡೆಮೋಗಳನ್ನು ತೋರಿಸೋದಿಲ್ಲ. ಅದು ಯಾವತ್ತು ಮಾಡಬೇಕೋ ಅವತ್ತು ಮಾಡಿದ್ರೇ ಶ್ರೇಷ್ಠ. ನಿಧಾನವಾಗಿ ಹೇಳ್ತೀನಿ, ದಯಮಾಡಿ ಅರ್ಥ ಮಾಡಿಕೊಂಡು ಅದರಂತೆ ಇದೇ ರೀತಿ ಸ್ಟೆಪ್ಸಲ್ಲಿ ಮಾಡಿ ಬಹಳ ಒಳ್ಳೆಯದಾಗುತ್ತೆ. ನೀವು ಮೊದಲು ಈ ರಾಯರ ಪೂಜೆ ಮಾಡೋದಕ್ಕಿಂತ ಮೊದಲು ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಎರಡೂ ಇತ್ತು ಅಂತಂದರೆ ರಾಯರ ಫೋಟೋವನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ನೀವೇನು ಮಾಡಬೇಕು, ರಾಯರಿಗೆ ಗೋಪಿಚಂದನ ಅಥವಾ ಗಂಧವನ್ನು ಹಚ್ಕೊಳ್ಳಿ. ಆದಷ್ಟು ಗೋಪಿಚಂದನವನ್ನೇ ಹಚ್ಚಿ ಬಹಳ ಶ್ರೇಷ್ಠ. ಈ ಗೋಪಿಚಂದನವನ್ನು ಹಚ್ಚಿ ರಾಯರಿಗೆ ಸ್ವಲ್ಪ ತುಳಸಿಯನ್ನು ತಪ್ಪದೆ ಹಾಕುವಂತಹದ್ದು. ಜೊತೆಯಲ್ಲಿ ನಿಮಗೆ ಏನು ಹೂಗಳನ್ನು ಹಾಕಿ ರಾಯರಿಗೆ ಅಲಂಕಾರ ಮಾಡಬೇಕು ಅಂತ ಹೇಳಿ ಅನಿಸುತ್ತೋ ಆ ಎಲ್ಲವನ್ನೂ ಹಾಕ್ಕೊಂಡು ನೀವೇನು ಮಾಡಬೇಕು, ಈ ಸೇವೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಎರಡು ತುಪ್ಪದ ದೀಪಗಳನ್ನು ರಾಯರಿಗೆ ಬೆಳಗಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ಕೇವಲ ರಾಯರ ವಿಗ್ರಹ ಮಾತ್ರ ಇದೆ ಅಂತಂದ್ರೂ ನೀವು ರಾಯರ ವಿಗ್ರಹವನ್ನು ಎಲ್ಲಿಟ್ಟು ಈ ಸೇವೆ ಮಾಡ್ತಿರಲ್ವ, ಆ ವಿಗ್ರಹದ ಅಕ್ಕಪಕ್ಕ ಮೊದಲು ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಅಂದರೆ ದೇವರ ಮನೆಯಲ್ಲಿ ಎಲ್ಲ ಫೋಟೋಗಳಿಗೂ ಅಲಂಕಾರ ಮಾಡಿಕೊಂಡು ದೇವರ ಮನೆಯಲ್ಲಿ ಏನೆಲ್ಲ ದೀಪಗಳನ್ನು ಹತ್ತಿಸ್ಬೇಕೋ ಹತ್ತಿಸ್ಕೊಂಡು ಆಮೇಲೆ ನೀವೇನು ಮಾಡಬೇಕು, ಎರಡು ತುಪ್ಪದ ದೀಪವನ್ನು ರಾಯರಿಗೆ ಅಂತ ಹೇಳಿ ಹಚ್ಚಿ ವಿಗ್ರಹದ ಅಕ್ಕಪಕ್ಕ ಈ ಸೇವೆಯನ್ನು ಪ್ರಾರಂಭ ಮಾಡಿ. ರಾಯರ ವಿಗ್ರಹವನ್ನು ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಈ ಸೇವೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ನೀಟಾಗಿ ಆ ಜಾಗವನ್ನು ಒಂದು ಒಳ್ಳೆ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಒಂದು ತಟ್ಟೆಯನ್ನು ಇಟ್ಟು ನಿಮ್ಮ ಹತ್ತಿರ ಮಂತ್ರಾಲಯದ ಅಕ್ಷತೆ ಇದ್ದರೆ ಒಂದೆರಡು ಕಾಳು ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ತುಳಸಿ ನೀರನ್ನು ಹಾಕಿ ಪ್ರೋಕ್ಷಣೆ ಮಾಡಿ ಆ ಮಂತ್ರಾಲಯದ ಅಕ್ಷತೆ ಮೇಲೆ. ತುಳಸಿ ನೀರು ಅಂತಂದರೆ ಇನ್ನೇನೂ ಇಲ್ಲ, ನಿಮ್ಮ ಮನೆಯಲ್ಲಿ ಇರುವಂತಹ ನೀರಿಗೆ, ಮಡಿ ನೀರಿಗೆ ಏನ ಏನಂತ ಕರಿತೀರ ನೀವು, ಆ ಮಡಿ ನೀರಿಗೆ ಒಂದೆರಡು ಎಲೆ ತುಳಸಿಯನ್ನು ಹಾಕಿದ್ರೆ ಅದನ್ನು ನಾವು ತುಳಸಿ ನೀರು ಅಥವಾ ತುಳಸಿ ತೀರ್ಥ ಅಂತ ಹೇಳಿ ಕರಿತೀವಿ. ಅದನ್ನು ನೀವೇನು ಮಾಡಬೇಕು, ಸ್ವಲ್ಪ ತುಳಸಿಯಿಂದಾನೇ ಎತ್ತಿಬಿಟ್ಟು ಆ ಮಂತ್ರಾಲಯದ ಅಕ್ಷತೆ ಹಾಕ್ತಿರಲ್ವ ತಟ್ಟೆಗೆ, ಅದಕ್ಕೆ ಸ್ವಲ್ಪ ಪ್ರೋಕ್ಷಣೆಯನ್ನು ಮಾಡಿ. ಮಾಡಿದ್ದಾದ ಮೇಲೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಾಯರ ಸ್ಮರಣೆಯನ್ನು ಮಾಡ್ತಾ ಅಲ್ಲಿ ರಾಯರ ಮೂರ್ತಿಯನ್ನು ಇಡಿ ಆ ತಟ್ಟೆನಲ್ಲಿ. ರಾಯರ ಮೂರ್ತಿಯನ್ನು ಇಟ್ಟಾದ ಮೇಲೆ ಮತ್ತೆ ನೀವೇನು ಮಾಡಬೇಕು, ಮೂರು ಬಾರಿ ಆ ತುಳಸಿ ನೀರನ್ನು ಒಂದು ಹೂ ತಗೊಂಡೋ ಇಲ್ಲಾಂದರೆ ಸ್ವಲ್ಪ ತುಳಸಿ ತಗೊಂಡು ತುಳಸಿಯಿಂದ ನೀವು ಆ ರಾಯರ ವಿಗ್ರಹದ ಮೇಲೆ ಮೂರು ಬಾರಿ ಪ್ರೋಕ್ಷಣೆ ಮಾಡಬೇಕು. ಮೂರು ಬಾರಿ ಅಂದರೆ ಒಂದು ಸಾರ್ತಿ ಹೂವನ್ನು ಅದ್ದುವಂತಹದ್ದು ಅಥವಾ ತುಳಸಿ ಅದ್ದುವಂತಹದ್ದು, ರಾಯರ ತಲೆಯ ಮೇಲೆ ಆ ನೀರನ್ನು ಪ್ರೋಕ್ಷಣೆ ಮಾಡುವಂತಹದ್ದು. ಎರಡನೇ ಬಾರಿ ಅದ್ದಿ ನೀರನ್ನು ರಾಯರ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿ. ಮೂರನೇ ಬಾರಿ ಅದ್ದಿ ರಾಯರ ಮೇಲೆ ಪ್ರೋಕ್ಷಣೆಯನ್ನು ಮಾಡಿ. ಇದಾದ ಮೇಲೆ ನೀವು ಏನು ಮಾಡಬೇಕಾಗತ್ತೆ, ಈ ರಾಯರಿಗೆ ಎಣ್ಣೆ ಅಂದರೆ ತೈಲವನ್ನು ಹಚ್ಚುವಂತಹ ಸೇವೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಅನುಕೂಲ ಇದ್ದರೆ ಒಂದು ಬೆಳ್ಳಿ ಬಟ್ಟಲಿನಲ್ಲಿ ಎಣ್ಣೆಯನ್ನು ತಗೊಳ್ಳಿ.
ದಯಮಾಡಿ ಈ ಸೇವೆಯನ್ನು ಮಾಡುವಂತಹವರು ಯಾವ ಕಾರಣಕ್ಕೂ ಮನೆಯಲ್ಲಿ ತಂದಿಟ್ಕೊಂಡಿರುವಂತಹ ಅಥವಾ ನೀವು ಬಳಸಿರುವಂತಹ ಎಣ್ಣೆಗಳನ್ನು ಬಳಸಲಿಕ್ಕೆ ಹೋಗಬೇಡಿ. ಏನು ಎಣ್ಣೆಗಳನ್ನ ನೀವು ಈ ರಾಯರ ಅಭ್ಯಂಜನಕ್ಕೆ ಬಳಸಬಹುದು ಅಂತಂದರೆ, ಮೊದಲನೇದಾಗಿ ಶ್ರೇಷ್ಠ ಅಂತಂದರೆ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಹರಳೆಣ್ಣೆ ಬಳಸಿ ಮಾಡಿದ್ರೂ ಕೂಡ ನಡೆಯುತ್ತೆ, ಕೊಬ್ಬರಿ ಎಣ್ಣೆ ಬಳಸಿ ಮಾಡಿದ್ರೂ ಈ ಸೇವೆಯನ್ನು ನಡೆಯುತ್ತೆ. ಮೊದಲನೇ ಪ್ರಿಫರೆನ್ಸ್ ನೀವು ಯಾವುದಕ್ಕೆ ಕೊಟ್ಕೋಬೇಕು ಅಂತಂದರೆ, ಈ ಗಾಣದಲ್ಲಿ ಆಡಿಸಿರ್ತಾರಲ್ವ ಎಣ್ಣೆ, ಆ ಎಣ್ಣೆ ಸಿಗುತ್ತಾ ಅಂತ ಹೇಳಿ ನೋಡಿ. ಈಗಂತೂ ಎಲ್ಲ ಕಡೆ ನಿಮಗೆ ಗಾಣದ ಎಣ್ಣೆಗಳು ಲಭ್ಯ ಇರುತ್ತೆ. ನಿಮಗೆ ಸಿಕ್ಕಿದ್ರೆ ಆ ಗಾಣದಲ್ಲಿ ತಯಾರಿಸಿರುವಂತಹ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಬನ್ನಿ. ಇಲ್ಲ ಸಿಗಲಿಲ್ಲ ಅಂತಂದರೆ ಈ ಹರಳೆಣ್ಣೆ ಪ್ಯಾಕೆಟ್ಸಲ್ಲೂ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಬಾಟಲ್ಗಳಲ್ಲಿ ಏನು ಸಿಗುತ್ತೆ ಅದನ್ನೇ ನೀವು ತಗೊಂಡು ಬರಬಹುದು. ಅಂದರೆ ಹೊಸದಾಗಿ ತಗೊಂಡು ಬರಬೇಕು, ಮನೆಯಲ್ಲಿ ಬಳಸಿರುವಂತಹ ಎಣ್ಣೆಗಳನ್ನು ಬಳಸ್ಕೋಬಾರ್ದು. ಈ ರೀತಿ ತಂದಂತಹ ಎಣ್ಣೆಯನ್ನು ನೀವೇನು ಮಾಡಬೇಕು ಅಂತಂದರೆ, ನಾನು ಹೇಳಿದೆ ಅಲ್ವಾ, ಬೆಳ್ಳಿಯ ಬಟ್ಲಿದ್ರೆ ರಾಯರಿಗೆ ಎಷ್ಟು ಎಣ್ಣೆ, ನಿಮ್ಮ ಮನೆಯ ವಿಗ್ರಹದ ಸೈಜನ್ನು ನೋಡಿಕೊಂಡು ನಿಮಗೆ ಎಷ್ಟು ಎಣ್ಣೆ ಬೇಕಾಗುತ್ತೆ ಅಷ್ಟು ಎಣ್ಣೆಯನ್ನು ನೀವು ಆ ಬಟ್ಟಲಿಗೆ ಹಾಕ್ಕೊಳ್ಳಿ. ಬೆಳ್ಳಿ ಬಟ್ಟಲು ಇಲ್ಲ ಅಂತಂದರೆ ನೀವು ರಾಯರಿಗೆ ನೈವೇದ್ಯಕ್ಕೆಲ್ಲ ಬಳಸಲಿಕ್ಕೆ ಅಂತ ಹೇಳಿ ಇಟ್ಕೊಂಡಿರ್ತೀರಲ್ವ, ಆ ಥರದ ಬಟ್ಲುಗಳಿಗೇ ಹಾಕ್ಕೋಬಹುದು ಎಣ್ಣೆಯನ್ನು. ಆದರೆ ಅಡುಗೆ ಮನೆಯಲ್ಲಿ ನೀವು ಊಟಕ್ಕೆ ಬಳಸುವಂತಹ ಪಾತ್ರೆಗಳನ್ನು ರಾಯರ ಸೇವೆಗೆ ಬಳಸಬೇಡಿ. ಒಂದು ಬಟ್ಟಲಿಗೆ ಈ ರೀತಿ ಎಣ್ಣೆಯನ್ನು ಹಾಕ್ಕೊಂಡು ನೀವೇನು ಮಾಡಬೇಕು ಅಂತಂದರೆ, ಈಗ ನಿಮ್ಮ ಉಂಗುರದ ಬೆರಳು, ರಿಂಗ್ ಫಿಂಗರ್ ಅಂತೇನು ಹೇಳ್ತಿರಲ್ವ, ಉಂಗುರದ ಬೆರಳು ಮತ್ತು ಹೆಬ್ಬೆರಳಿನ ಸಹಾಯದಿಂದ ಮೊದಲು ರಾಯರ ಶಿರದ ನೆತ್ತಿಗೆ, ಅಂದರೆ ಆ ವಿಗ್ರಹ ಏನಿರುತ್ತೆ ಆ ರಾಯರ ತಲೆಯ ಮೇಲ್ಭಾಗದಲ್ಲಿ ನೆತ್ತಿ ಇರುತ್ತಲ್ಲ, ಆ ನೆತ್ತಿಗೆ ಮೂರು ಬಾರಿ ಎಣ್ಣೆಯನ್ನು ಇಡುವಂತಹದ್ದನ್ನು ಮಾಡಿ. ಅಂದರೆ ಒಂದು ಬಾರಿ ಬೆರಳಿನಲ್ಲಿ ಎಣ್ಣೆಯನ್ನು ಅದ್ಕೊಂಡು ರಾಯರ ನೆತ್ತಿಗೆ ಇಡಿ, ಎರಡನೇ ಬಾರಿ ಎತ್ತಿ ಸ್ವಲ್ಪ ಇಡಿ, ಮೂರನೇ ಬಾರಿ ಎತ್ತಿ ಇಡಿ. ಇದಾದ ಮೇಲೆ ರಾಯರ ಕೈಗಳಿಗೆ ಎಣ್ಣೆಯನ್ನು ಹಚ್ಚಿ, ಅದಾದ ನಂತರ ಕಾಲುಗಳಿಗೆ ಎಣ್ಣೆಯನ್ನು ಹಚ್ಚಿ, ಅದಾದ ಮೇಲೆ ಪಾದಗಳಿಗೆ ನೀವು ಹೇಗೆ ಮಕ್ಕಳಿಗೆಲ್ಲ ಅಭ್ಯಂಜನ ಅಂದರೆ ಎಣ್ಣೆ ಸ್ನಾನ ಮಾಡಿಸುವಾಗ ಎಣ್ಣೆಯನ್ನು ಹಚ್ತಿರಲ್ಲ, ಆ ರೀತಿ ಭಕ್ತಿಯಿಂದ ಪ್ರೀತಿಯಿಂದ ರಾಯರಿಗೆ ಎಣ್ಣೆಯನ್ನು ಹಚ್ಚಿ ಮಕ್ಕಳ ಕೈಲಿ ಮಾಡಿಸಿ ಬಹಳ ಒಳ್ಳೆಯದು. ಮಕ್ಕಳಿಗೆ ತುಂಬ ವಿದ್ಯಾಭಿವೃದ್ಧಿ ಆಗುವಂತಹದ್ದು. ಅಂದರೆ ಗಂಡಸರು ಮಾಡುವಂಥವ್ರು ಈ ಸೇವೆ ಮಾಡಲಿ, ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರುವಂತಹದ್ದು ಯಾವ ಕಾರಣಕ್ಕೂ ನೀವು ಈ ಸೇವೆಯನ್ನು ರಾಯರಿಗೆ ಖಂಡಿತ ಮಾಡಲಿಕ್ಕೆ ಬರೋದಿಲ್ಲ. ನಿಮ್ಮ ಮನೆಯ ಮಕ್ಕಳ ಕೈಯಿಂದ ಮಾಡಿಸುವಂತಹದ್ದನ್ನು ಮಾಡಿ.
ಕೇವಲ ಗಂಡ್ಮಕ್ಳು ಅಂತ ಅಲ್ಲ, ಹತ್ತು ವರ್ಷದ ಒಳಗಿನ ಹೆಣ್ಮಕ್ಳಿಗೆ ಈ ಸೇವೆ ಮಾಡಲಿಕ್ಕೆ ದೋಷ ಇಲ್ಲ. ಅಂದರೆ ಕೇವಲ ಗಂಡು ಮಕ್ಕಳು ಮಕ್ಕಳ ಕೈಯಲ್ಲಿ ಮಾಡಿಸಿ ಅಂತ ಹೇಳ್ದೆ ಅಲ್ಲ, ಕೇವಲ ಗಂಡು ಮಕ್ಕಳು ಅಂತಲ್ಲ, ನಿಮ್ಮ ಮನೆಯಲ್ಲಿ ಮಗಳಿದ್ದರೆ ನಿಮಗೆ ಹತ್ತು ವರ್ಷದ ಒಳಗಿನ ಹೆಣ್ಮಕ್ಳಿದ್ರೆ ಅವರ ಕೈಯಲ್ಲಿ ಕೂಡ ನೀವು ರಾಯರಿಗೆ ಈ ಸೇವೆಯನ್ನು ಮಾಡಿಸಬಹುದು. ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಈ ಸೇವೆಯನ್ನು ಮಾಡೋದಕ್ಕೆ ಯಾವ ದೋಷವೂ ಕೂಡ ಬರೋದಿಲ್ಲ. ಈ ರೀತಿ ರಾಯರ ನೆತ್ತಿ, ಕೈಗಳಿಗೆ, ಕಾಲುಗಳಿಗೆ ಮತ್ತು ಪಾದಗಳಿಗೆ ಎಣ್ಣೆಯನ್ನು ಹಚ್ಚಿ. ಇದಾದ ನಂತರ ನೀವೇನು ಮಾಡಬೇಕು, ಒಂದೆರಡು ನಿಮಿಷ ಅಥವಾ ಮೂರು ನಿಮಿಷ ರಾಯರ ಮೇಲೆ ಆ ಎಣ್ಣೆಯನ್ನು ಹಾಗೆ ಬಿಟ್ಟು ಬಿಡಬೇಕು. ಬಿಟ್ಟು ಏನು ಮಾಡಬೇಕು, ಎರಡು ತುಪ್ಪದ ಬ ಇದಾದಮೇಲೆ ನಿಮಗೆ ಕಡಲೆ ಹಿಟ್ಟು ಬೇಕು. ರಾಯರಿಗೆ ಈ ಸೇವೆಯನ್ನು ಪರಿಪೂರ್ಣ ಮಾಡೋದಕ್ಕೆ ನೀವು ಬೋಂಡಾ ಬಜ್ಜಿ ಎಲ್ಲ ಮಾಡ್ತೀರಲ್ವ, ಕಡಲೆ ಹಿಟ್ಟು, ಕಡಲೆ ಹಸಿಟ್ಟು ಅಂತ ಹೇಳಿ ಹೇಳ್ತೀವಲ್ವ, ಆ ಕಡಲೆ ಹಿಟ್ಟು ಬೇಕಾಗತ್ತೆ. ಆದಷ್ಟು ಅಂಗಡಿದು ಬೇಡ, ಮನೆಯಲ್ಲೇ ನೀವು ಸ್ವಲ್ಪ ಕಡಲೆ ಬೇಳೆಯನ್ನು ಪೌಡ್ರು ಮಾಡ್ಕೊಳ್ಳಿ. ಮಿಕ್ಸಿನಲ್ಲೇ ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಹಿಂದಿನ ದಿವಸ ಅಥವಾ ಅದ್ರ ಹಿಂದಿನ ದಿವಸ ಸ್ನಾನ ಮಾಡಿಕೊಂಡು ಇದೆಲ್ಲ ಮಾಡಿಟ್ಕೋಬಹುದು. ಒಂದೆರಡು ದಿವಸ ಮುಂಚೆನೇ ಕಡಲೆಬೇಳೆನ ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಯಾವ ರೀತಿ ಪೌಡ್ರ್ ಆಗುತ್ತೋ, ಏನು ತೀರಾ ನೈಸಾಗಿ ಆಗಲಿಲ್ಲ ಅಂದರೂ ಎಷ್ಟು ಮಟ್ಟಕ್ಕಾಗುತ್ತೋ ಅಷ್ಟರ ಮಟ್ಟಕ್ಕೆ ನೈಸಾಗಿ ಪೌಡ್ರು ಮಾಡಿ ಇಟ್ಕೊಳ್ಳಿ. ಇಲ್ಲ ಆಗೋದೇ ಇಲ್ಲ, ನಮಗೆ ಸಮಯ ಇಲ್ಲ ಅನ್ನೋಂಥವರು ಹೊರಗಡೆಯಿಂದ ಕಡಲೆ ಹಿಟ್ಟನ್ನು ತಗೊಂಡು ಬನ್ನಿ. ಬಳಸಿರುವಂತಹದ್ದನ್ನು ಮನೆಯಲ್ಲಿ ನೀವು ಅಡುಗೆಗೆ ಬಳಸಿರುವಂತಹದ್ದನ್ನು ಬಳಸಲಿಕ್ಕೆ ಹೋಗಬೇಡಿ. ಈ ಕಡಲೆ ಹಿಟ್ಟನ್ನು ನೀವೇನು ಮಾಡಬೇಕು, ರಾಯರಿಗೇನು ಎಣ್ಣೆ ಹಚ್ಚಿರ್ತೀರಲ್ವ, ಆ ಕಡಲೆ ಹಿಟ್ಟನ್ನು ಸ್ವಲ್ಪ ನೀರಿನಲ್ಲಿ ಕಲಸ್ಕೊಂಡು ರಾಯರಿಗೆ ಎಲ್ಲ ಕಡೆ ನೀವು ಎಲ್ಲೆಲ್ಲಿ ಎಣ್ಣೆ ಹಚ್ಚಿರ್ತೀರೋ ಅಲ್ಲೆಲ್ಲ ತುಂಬ ನೀರು ನೀರು ಮಾಡ್ಕೋಬೇಡಿ. ಇಲ್ಲ ಹಾಗೆ ಕಡಲೆ ಹಿಟ್ಟು ಹೇಗಿರುತ್ತೆ ಹಾಗೇ ನೀವು ರಾಯರ ಮೇಲೆ ಆ ಒಣಗಿರೋಂತಹ ಕಡಲೆ ಹಿಟ್ಟನ್ನೇ, ಡ್ರೈ ಇರೋವಂತಹದ್ದನ್ನೇ ಹಚ್ಚಿದ್ರು ನಡೆಯುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲ ಪೇಸ್ಟ್ ಮಾದರಿ ಮಾಡಿಕೊಂಡು ಅದನ್ನು ಕೂಡ ಹಚ್ಚಿದ್ರೂ ಕೂಡ ನಡೆಯುತ್ತೆ. ನೀಟಾಗಿ ರಾಯರಿಗೆ ರಾಯರ ನೆತ್ತಿ, ಕೈ, ಕಾಲು ಎಲ್ಲೆಲ್ಲಿ ನಾವು ಎಣ್ಣೆ ಹಚ್ಚಿರ್ತೀವೋ ಆ ಎಲ್ಲ ಭಾಗಗಳಿಗೂ ಕೂಡ ಕಡಲೆ ಹಿಟ್ಟನ್ನು ಲೇಪನ ಮಾಡಿ. ಇದು ಎರಡನೇ ಹಂತ. ಈ ಹಂತದಲ್ಲಿ ಕೂಡ ಇದನ್ನು ಒಂದೆರಡು ನಿಮಿಷ ಹಾಗೆ ರಾಯರ ವಿಗ್ರಹದ ಮೇಲೆ ಬಿಟ್ಬಿಡಬೇಕು. ಬಿಟ್ಟಾದ ಮೇಲೆ ಮತ್ತೆ ನಾವು ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಬೇಕು. ಇದಾದ ಮೇಲೆ ನೀವೇನು ಮಾಡಬೇಕು, ಒಂದು ಹೂವಿನ ಸಹಾಯದಿಂದ ಆ ಕಡಲೆ ಹಿಟ್ಟು ನಾವೇನು ಹಚ್ಚಿರ್ತೀರವಲ್ಲ ರಾಯರಿಗೆ, ಮೊದಲು ಅದನ್ನೆಲ್ಲ ಒತ್ತಿ ಸ್ವಲ್ಪ ಎಷ್ಟು ಬರುತ್ತೆ ಅಷ್ಟೆಲ್ಲ ತೆಗೆದು ಒಂದು ತಟ್ಟೆಗೆ ಹಾಕಿಟ್ಕೊಳ್ಳಿ. ಇದಾದ ಮೇಲೆ ರಾಯರಿಗೆ ನೀವೇನು ಮಾಡಬೇಕು, ಒಂದು ಬಟ್ಟಲಿನಷ್ಟು ಮಡಿ ನೀರನ್ನು ಸ್ವಲ್ಪ ಉಗ್ರು ಬೆಚ್ಚಗಾಗುವಷ್ಟು ಕಾಯಿಸಿ. ರಾಯರಿಗೆ ಎಣ್ಣೆ ಹಚ್ಚಿರ್ತೀರ ಅಲ್ವಾ, ರಾಯರಿಗೆ ಅಭ್ಯಂಜನ ಅಂದರೆ ಎಣ್ಣೆ ಸ್ನಾನದ ಥರ ಇದು ನಾವು ಮಾಡಿಸುವಂತಹದ್ದು. ಹೀಗಾಗಿ ಒಂದು ಬಟ್ಟಲಿನಷ್ಟು ತುಂಬ ಕಾಯಿಸಬಾರ್ದು. ರಾಯರು ಪ್ರತಿನಿತ್ಯ ಮಾಡುವಂತಹದ್ದು.
ತಣ್ಣೀರು ಸ್ನಾನ. ಇವತ್ತಿಗೂ ಕೂಡ ರಾಯರು ಆ ತಣ್ಣೀರಿನ ಸ್ನಾನವನ್ನೇ ಮಾಡುವಂತಹದ್ದು. ಆದರೆ ದೀಪಾವಳಿಯ ದಿವಸ ಯಾರು ಈ ರೀತಿ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡ್ತಾರೆ ಅಂತಹವರ ಜನ್ಮಾಂತರದ ಪಾಪಕರ್ಮಗಳು ನಾಶವಾಗುತ್ತೆ ಅನ್ನುವಂತಹದ್ದನ್ನು ರಾಯರು ಕೂಡ ನಂಬ್ತಾರೆ. ಹಾಗಾಗಿ ಅವತ್ತೊಂದು ದಿವಸ ರಾಯರಿಗೆ ಈ ಸೇವೆಯನ್ನು ಮಾಡಬೇಕು. ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ರಾಯರ ಮೇಲೆ ಏನು ಮಾಡಬೇಕು, ಆ ವಿಗ್ರಹಕ್ಕೆ ಅಭಿಷೇಕ ಮಾಡ್ತೀವಲ್ವ ಆ ರೀತಿ ಆ ನೀರನ್ನು ಹಾಕಿ, ಅಂದರೆ ನಾವು ಬಿಸಿ ನೀರನ್ನು ರಾಯರಿಗೆ ಸ್ನಾನದ ಮಾದರಿಯಲ್ಲಿ ಹಾಕಿದಾಗೆ ನೀರನ್ನು, ಅದಕ್ಕೆ ಈ ಸೇವೆನ ಹೆಣ್ಮಕ್ಳು ಮಾಡಬಾರ್ದು, ರಾಯರು ಯತಿಗಳು ಅಂತೇಳಿ ಹೇಳುವಂತಹದ್ದು. ಇದೆಲ್ಲ ಆದಮೇಲೆ ನೀವು ಕಡಲೆ ಹಿಟ್ಟು ಬಿಸಿ ನೀರೆಲ್ಲ ಹಾಕ್ತಿದ್ದ ಹಾಗೆಯೇ ರಾಯರ ಮೇಲಿರುವಂತಹ ಎಣ್ಣೆ ಒಂದು ತೊಂಬತ್ತೊಂಬತ್ತು ಭಾಗ ಹೊರಟೋಗುತ್ತೆ. ಇನ್ನೊಂದು ಸ್ವಲ್ಪ ಏನಾದರೂ ಅಂಟಂಟು ಅನಿಸಿದ್ರು ಆವಾಗ ನೀವೇನನ್ನೂ ಲಿಕ್ವಿಡ್ ಹಾಕುವಂತಹದ್ದು ಏನು ಬೇರೆ ಹಾಕಿ ರಾಯರ ವಿಗ್ರಹವನ್ನು ಯಾವ ಕಾರಣಕ್ಕೂ ಉಜ್ಜಬೇಡಿ. ಹುಣಸೆಹಣ್ಣು, ಉಪ್ಪು, ಈ ಪೀತಾಂಬರಿ ಅದೆಲ್ಲ ಹಾಕಿ ಉಜ್ಜಬಾರ್ದು. ಅದು ಹೇಗಾದರೂ ಇರಲಿ, ರಾಯರ ವಿಗ್ರಹ ಒಂದು ಒಣ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ಳಿ. ಇದಾದಮೇಲೆ ಒರೆಸ್ಬಿಟ್ಟು ಇಮ್ಮಿಡಿಯೇಟಾಗಿ ಮತ್ತೆ ನೀವು ಒಂದು ತಟ್ಟೆನಲ್ಲಿ ರಾಯರ ವಿಗ್ರಹವನ್ನು ಇಟ್ಟು ರಾಯರಿಗೆ ಫಸ್ಟು ನೀರಿನಿಂದ ಅಭಿಷೇಕ ಮಾಡಬೇಕು. ಅಂದರೆ ತಣ್ಣೀರಿನಿಂದ ಅಭಿಷೇಕ, ಸಜ್ಜಲ ಅಂತ ಹೇಳಿ ಹೇಳ್ತೀವಿ. ನೀರಿನಿಂದ ರಾಯರಿಗೆ ಅಭಿಷೇಕವನ್ನು ಮೊದಲು ಮಾಡಿ. ಯಾರೆಲ್ಲ ರಾಯರಿಗೆ ಈ ತೈಲ ಸೇವೆಯನ್ನು ಅರ್ಪಣೆ ಮಾಡ್ತೀರಾ ಅವರು ಅಭಿಷೇಕವನ್ನು ಮಾಡಲೇಬೇಕು. ಅದು ಬರೀ ಹಾಲಿನಿಂದ ಮಾಡುವಂತಹ ಕ್ಷೀರಾಭಿಷೇಕ ಆದರೂ ಸರಿ. ಅಂದರೆ ಕೇವಲ ಈಗ ನಾವೇನು ಒಂದು ಸಾರ್ತಿ ರಾಯರಿಗೆ ತಣ್ಣೀರಿನಿಂದ ಅಂದರೆ ಒಂದು ಲೋಟ ನೀರಿಗೆ ತುಳಸಿಯನ್ನು ಹಾಕಿ ಮೊದಲು ಆ ನೀರಿನಿಂದ ಅಭಿಷೇಕ ಮಾಡಬೇಕು. ಇದಾದ ಮೇಲೆ ಕಾಯಿಸ್ದಲೇ ಇರುವಂತಹ ಹಾಲು, ಹಸಿ ಹಾಲಿನಿಂದ ರಾಯರಿಗೆ ಅಭಿಷೇಕ ಮಾಡುವಂತಹದ್ದು ಇದನ್ನಾದರೂ ಮಾಡಬಹುದು. ಇಲ್ಲ ಪಂಚಾಮೃತ ಅಭಿಷೇಕವನ್ನಾದರೂ ಕೂಡ ಮಾಡಬಹುದು. ಇಲ್ಲ ಅಂದರೆ ಗಂಧದ ಅಭಿಷೇಕ, ಅಂದರೆ ಒಂದಷ್ಟು ಗಂಧವನ್ನು ತೇಯ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ಗಂಧದಿಂದ ರಾಯರಿಗೆ ಅಭಿಷೇಕವನ್ನು ಮಾಡಬಹುದು. ಇದಾದ ಮೇಲೆ ಮತ್ತೆ ರಾಯರ ವಿಗ್ರಹಕ್ಕೆ ನೀರಿನಿಂದ ಮತ್ತೆ ಅಭಿಷೇಕ ಮಾಡಿ, ಗಂಧದಿಂದ ಅಭಿಷೇಕ ಅಥವಾ ಹಾಲಿನಿಂದ ಅಭಿಷೇಕ ಮಾಡಿದ್ಮೇಲೆ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಜಲಾಭಿಷೇಕವನ್ನು ಮುಗಿಸ್ಕೋಬೇಕು. ಇದಾದ ಮೇಲೆ ರಾಯರಿಗೆ ಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ತುಳಸಿಯನ್ನು ಹಾಕ್ಕೊಂಡು ರಾಯರಿಗೆ ನಿಮ್ಮ ಮನೆಯಲ್ಲಿ ಹೇಗೆ ಅಲಂಕಾರ ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಿಗೆ ತೋಚುತ್ತೋ ಆ ರೀತಿ ಅಲಂಕಾರ ಮಾಡಿ. ತಪ್ಪದೆ ರಾಯರ ಅಷ್ಟೋತ್ತರವನ್ನು ಈ ಸೇವೆ ಮಾಡಿದಂತಹವರು ಹೇಳ್ಕೊಳ್ಳೇಬೇಕು. ಇನ್ನು ನೆಕ್ಸ್ಟ್ ವಿಡಿಯೋಸಲ್ಲಿ ದೀಪಾವಳಿಯ ದಿವಸ ರಾಯರ ಪೂಜೆ ಮಾಡೋದು ಹೇಗೆ, ಮೂರು ದಿವಸಗಳ ಕಾಲ ರಾಯರ ವ್ರತ ಯಾರೆಲ್ಲ ಮಾಡ್ತೀರಾ, ದೀಪಾವಳಿಯ ಮೂರು ದಿವಸ ರಾಯರ ವ್ರತ ಮಾಡುವಂತಹ ಒಂದು ವಿಡಿಯೋ ಹಾಕಿದ್ದೀನಿ, ನೋಡಿ. ನೋಡಿಲ್ದಲೇ ಇರೋರು ಆ ವ್ರತ ಸಮಾಪ್ತಿ ಕೂಡ ಹೇಗೆ ಮಾಡಬೇಕು ಅನ್ನುವಂತಹ ವಿಡಿಯೋಸು ನೆಕ್ಸ್ಟ್ ವಿಡಿಯೋಸಲ್ಲಿ ಬರುತ್ತೆ. ಯಾರಿಗೆಲ್ಲ ಈ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಮನಸ್ಸಿದೆ, ಈ ಅಭ್ಯಂಜನ ಸೇವೆಯನ್ನು ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.